ನಮಸ್ಕಾರ friends, welcome back to Raju Stories. ಅಭಿವೃದ್ಧಿಯ ಹೆಸರಲ್ಲಿ ನಾವು ಡ್ಯಾಮ್ಗಳನ್ನು ಕಟ್ತೀವಿ, ವಿದ್ಯುತ್ ಪಡಿತೀವಿ. ಆದರೆ ಆ ಡ್ಯಾಮ್ ಕಟ್ಟುವಾಗ ಎಷ್ಟೋ ಹಳ್ಳಿಗಳು, ದೇವಸ್ಥಾನಗಳು, ಜನರ ಬದುಕುಗಳು ನೀರಿನ ಆಳದಲ್ಲಿ ಶಾಶ್ವತವಾಗಿ ಮುಳುಗಿ ಹೋಗುತ್ತವೆ ಅನ್ನೋದು ನಮಗೆ ಮರೆತೇ ಹೋಗಿರುತ್ತದೆ. ಆದರೆ ದೊಡ್ಡವರು ಹೇಳ್ತಾರೆ, ನೀರಿನಲ್ಲಿ ಮುಳುಗಿದ ಊರು ಸಾಯಲ್ಲ, ಅದು ಉಸಿರು ಬಿಗಿ ಹಿಡಿದು ಕಾಯ್ತಿರುತ್ತೆ ಅಂತ. ಇವತ್ತಿನ ಕತೆ ಶರಾವತಿ ನೀರಿನಲ್ಲಿ ನಡೆದ ಒಂದು ಸತ್ಯ ಘಟನೆ ಆಧಾರಿತ ಕತೆ. ಇಬ್ಬರು ಯೂಟ್ಯೂಬರ್ಸ್ ಒಂದು ಮುಳುಗಡೆಯಾದ ಊರನ್ನ ಹುಡುಕಿಕೊಂಡು ಹೋದರು. ಆದರೆ ಅವರು ನೋಡಿದ್ದು ಪಾಡು ಬಿದ್ದ ಗೋಡೆಗಳನ್ನಲ್ಲ, ಬದಲಿಗೆ ಉಸಿರಾಡುತ್ತಿರುವ ಒಂದು ಭೂತದ ಊರನ್ನ. ಬನ್ನಿ, ಇವತ್ತಿನ ಪಯಣ ನೀರಿನ ಆಳಕ್ಕೆ. ಕತೆಯ ನಾಯಕರು ಸಂಜಯ್ ಮತ್ತು ದಿನೇಶ್. ಇವರಿಬ್ಬರು ಟ್ರಾವೆಲ್ ಲಾಗರ್ಸ್. ಹಳೆಯ ಪಾಳು ಬಿದ್ದ ಜಾಗಗಳನ್ನ ವಿಡಿಯೋ ಮಾಡೋದು ಇವರ ಫ್ಯಾಷನ್. ಅಂದು ಅವರು ಪಶ್ಚಿಮ ಘಟ್ಟಗಳ ಮಲೆನಾಡು ಭಾಗಕ್ಕೆ ಶೂಟಿಂಗ್ಗೆ ಹೋಗ್ತಾರೆ. ಪ್ಲಾನ್ ಇದ್ದಿದ್ದು ನೀರಿನಲ್ಲಿ ಮುಳುಗಿರುವ ಒಂದು ಹಳೆಯ ದೇವಸ್ಥಾನವನ್ನ ಡ್ರೋನ್ನಲ್ಲಿ ಶೂಟ್ ಮಾಡಬೇಕು ಅಂತ. ಸಂಜೆ ಆರು ಗಂಟೆ ಮೂವತ್ತು ನಿಮಿಷ, ಕತ್ತಲಾಗ್ತಾ ಇದೆ. ಮಲೆನಾಡು ಆಗಿರೋದ್ರಿಂದ ಮೋಡ ಮುಸುಕಿದ ವಾತಾವರಣ ಇದೆ. ದಿನೇಶ್ ಕಾರು ಓಡಿಸ್ತಿದ್ದಾನೆ, ಸಂಜಯ್ ಮ್ಯಾಪ್ ನೋಡ್ತಿದ್ದಾನೆ. ಸಂಜಯ್ ಹೇಳ್ತಾನೆ, ಮಚ ಈ ಗೂಗಲ್ ಮ್ಯಾಪ್ ಇಲ್ಲಿಗೆ ಎಂಡಾಗ್ತಿದೆ, ಮುಂದೆ ಬರೀ ನೀರು ತೋರಿಸ್ತಿದೆ ಅಂತ ಹೇಳ್ತಾನೆ. ದಿನೇಶ್ ಅದಕ್ಕೆ, ಲೇ ಲೋಕಲ್ಸ್ ಹೇಳಿದ್ರು ಅಲ್ವಾ ನೀರು ಕಮ್ಮಿ ಆದಾಗ ಹಳೆ ರಸ್ತೆ ಕಾಣುತ್ತೆ ಅಂತ, ಅದೇ ರಸ್ತೆಯಲ್ಲಿ ಹೋಗೋಣ, ಅಡ್ವೆಂಚರ್ ಇರುತ್ತೆ ಅಂತ ಹೇಳ್ತಾನೆ. ಅವರು ಆ ಕಚ್ಚಾ ರಸ್ತೆಯಲ್ಲಿ ಕಾರು ನುಗ್ಗಿಸ್ತಾರೆ. ಸುತ್ತಲೂ ದಟ್ಟವಾದ ಕಾಡು, ಒಂದು ಕಡೆ ವಿಶಾಲವಾದ ನೀರು. ರಾತ್ರಿ ಒಂಬತ್ತು ಗಂಟೆ ಆಗುತ್ತದೆ. ದಾರಿ ತಪ್ಪಿ ಅವರು ಸುತ್ತಾಡ್ತಿರ್ತಾರೆ. ಇದ್ದಕ್ಕಿದ್ದಂತೆ ಎದುರಿಗೆ ಒಂದು ದಟ್ಟವಾದ ಮಂಜು ಆವರಿಸುತ್ತದೆ. ಕಾರಿನ ಹೆಡ್ಲೈಟ್ ಕೂಡ ಕಣ್ಣಿಗೆ ಕಾಣದಷ್ಟು ಆಗಿರುತ್ತೆ. ಅವರು ಒಂದು ಹಳೆಯ ಕಿರಿದಾದ ಸೇತುವೆ ಮೇಲೆ ಹೋಗ್ತಾರೆ. ಆ ಸೇತುವೆ ಎಷ್ಟು ಹಳೆದಾಗಿತ್ತು ಅಂದ್ರೆ ಕಾರಿನ ಭಾರಕ್ಕೆ ಕರಕರ ಅಂತ ಶಬ್ದ ಬರ್ತಿರ್ತದೆ. ಸೇತುವೆ ದಾಟಿದ ತಕ್ಷಣ ಮಂಜು ಸುರಿದು ಹೋಗುತ್ತದೆ. ಎದುರಿಗೆ ಕಂಡ ದೃಶ್ಯ ನೋಡಿ ಇಬ್ಬರು ಶಾಕ್ ಆಗ್ತಾರೆ. ಅಲ್ಲಿ ಒಂದು ಸುಂದರವಾದ ಹಳ್ಳಿ ಕಾಣಿಸ್ತಿದೆ. ಆದರೆ ಅದು ಈಗಿನ ಕಾಲದ ಹಳ್ಳಿಯ ತರ ಅಲ್ಲ. ಅಲ್ಲಿ ಕರೆಂಟ್ ಕಂಬಗಳಿಲ್ಲ. ಪ್ರತಿ ಮನೆಯ ಮುಂದೆ ಸಾಲಾಗಿ ಚಿಮಿಣಿ ದೀಪಗಳು ಉರಿತಿವೆ. ಮನೆಗಳೆಲ್ಲ ಮಣ್ಣಿನ ಗೋಡೆ ಮತ್ತು ಹಂಚಿನ ಮಾಡು ಹೊಂದಿವೆ. ಸಂಜೆ ಅದನ್ನು ನೋಡಿ, ವಾವ್ ಮಚ, ಮ್ಯಾಪಲ್ಲಿ ಇಲ್ಲಿ ನೀರು ಇತ್ತು ಅಂತ ಇತ್ತು, ಆದ್ರೆ ಇಲ್ಲೊಂದು ಇಡೀ ಊರೇ ಇದೆ, ನಮಗೆ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಸಿಕ್ತು ಅವರು ಅಂತ ಹೇಳಿ ಅವರು ಕಾರು ನಿಲ್ಲಿಸಿ ಕ್ಯಾಮ್ರಾ ಹಿಡ್ಕೊಂಡು ಊರೊಳಗೆ ನಡೀತಾರೆ. ಅಲ್ಲಿ ಒಂದು ರಾತ್ರಿಯ ಸಂತೆ ನಡೀತಿರುತ್ತದೆ. ರಸ್ತೆಯ ಬದಿಯಲ್ಲಿ ತರಕಾರಿ ಮಾರೋರು, ಕಡ್ಲೆಪುರಿ ಮಾರೋರು, ಬಳೆ ಮಾರೋರು ಕೂತಿರ್ತಾರೆ. ನೂರಾರು ಜನ ಓಡಾಡ್ತಿರ್ತಾರೆ. ಆದ್ರೆ ಅದು ಒಂದು ಭಯಂಕರ ವಿಷಯ ಸಂಜೆಗೆ ಗಮನ ಬರುತ್ತದೆ. ಸಾಮಾನ್ಯವಾಗಿ ಸಂಜೆ ಅಂದ್ರೆ ಗದ್ದಲ ಇರಬೇಕು, ಆದ್ರೆ ಇಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್. ಜನ ಮಾತಾಡ್ತಿದ್ದಾರೆ, ಬಾಯಿ ಅಳ್ಳಾಡ್ಸ್ತಿದ್ದಾರೆ, ಆದ್ರೆ ಶಬ್ದ ಬರುತ್ತಿಲ್ಲ. ಕೇವಲ ಗಾಳಿ ಮಾಡೋ ಶಬ್ದ ಮಾತ್ರ ಕೇಳಿಸ್ತಿದೆ ಮತ್ತು ಇವರಿಬ್ಬರ ಕಾಲಿನ ಸದ್ದು ಮಾತ್ರ ಕೇಳಿಸ್ತಿದೆ.
ದಿನೇಶ್ ಒಬ್ಬ ಬಳೆಗಾರನ ಹತ್ತಿರ ಹೋಗ್ತಾನೆ. ಅಣ್ಣ, ಈ ಊರಿನ ಹೆಸರೇನು, ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಕೇಳ್ತಾನೆ. ಆ ಬಳೆಗಾರ ಇವನನ್ನ ನೋಡಿ ಅವನ ಕಣ್ಣುಗಳಲ್ಲಿ ಜೀವ ಇಲ್ಲ, ಅವು ಮೀನಿನ ಕಣ್ಣುಗಳ ತರ ಇದೆ, ಪಾಚಿ ಕಟ್ಟಿದ ಆಗಿದೆ. ಅವನು ಕಣ್ಣು ಮಿಡಿಕಿಸಲ್ಲ, ಕೇವಲ ದಿನೇಶ್ನನ್ನ ನೋಡ್ತಾ ಒಂದು ವಿಚಿತ್ರ ನಗು ನಗ್ತಾನೆ. ಆ ನಗುವಿನಲ್ಲಿ ಸಂತೋಷವಿಲ್ಲ, ನೋವಿದೆ. ಸಂಜಯ್ಗೆ ಭಯ ಶುರುವಾಗುತ್ತದೆ. ದಿನೇಶ್ ಹೇಳ್ತಾನೆ, ಇಲ್ಲಿ ಏನೋ ಸರಿ ಇಲ್ಲ, ಇವ್ರ್ಯಾರು ನಮ್ಮ ಫೋನ್ ಅಥವಾ ಕ್ಯಾಮ್ರಾ ನೋಡಿ ಆಶ್ಚರ್ಯ ಪಡ್ತಿಲ್ಲ, ನಮ್ಮನ್ನ ಅವರು ನೋಡೋ ರೀತಿನೇ ಬೇರೆ ಇದೆ ಅಂತಾನೆ. ಅವರಿಗೆ ತುಂಬಾ ಬಾಯಾರಿಕೆ ಆಗುತ್ತೆ. ಒಂದು ಸಣ್ಣ ಗುಡಿಸಲು ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಮುದುಕ ಅವರಿಗೆ ಮಣ್ಣಿನ ಲೋಟದಲ್ಲಿ ಚಹಾ ಮಾಡಿ ಕೊಡ್ತಾನೆ. ದಿನೇಶ್ ಚಹಾ ಕುಡಿತಾನೆ. ತಕ್ಷಣ ಉಗಿತಾನೆ. ಥೂ, ಇದೇನಿದು, ಕೆಸರು ನೀರು ಕುಡಿತಾಗಿದೆ ಅಂತ ಹೇಳ್ತಾನೆ. ಆಗ ಸಂಜಯ್ ಆ ಹೋಟೆಲ್ ಗೋಡೆ ಮೇಲೆ ನೇತು ಹಾಕಿರೋ ಒಂದು ಹಳೆಯ ಕ್ಯಾಲೆಂಡರ್ನ ನೋಡ್ತಾನೆ. ಅದರಲ್ಲಿರೋ ಫೋಟೋ ಇಂದಿರಾ ಗಾಂಧಿಯ ಇಸವಿ, ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು. ಸಂಜಯ್ ಹೇಳ್ತಾನೆ, ದಿನೇಶ್, ಈ ಕ್ಯಾಲೆಂಡರ್ ಈ ಕ್ಯಾಲೆಂಡರ್ ನೋಡು, ಮೂವತ್ತು ವರ್ಷ ಹಳೆಯದು, ಈ ಊರು ಟೈಮ್ ಟ್ರಾವೆಲ್ ಮಾಡಿ ಹಿಂದೆ ಹೋಗಿದ್ಯಾ ಅಂತ ಹೇಳ್ತಾನೆ. ಅದೇ ಟೇಬಲ್ ಮೇಲೆ ಒಂದು ಹಳದಿ ಬಣ್ಣಕ್ಕೆ ತಿರುಗಿರೋ ನ್ಯೂಸ್ ಪೇಪರ್ ಇರುತ್ತದೆ. ಸಂಜಯ್ ನಡುಗುವ ಕೈಗಳಲ್ಲಿ ಅದನ್ನು ಓದ್ತಾನೆ. ದೊಡ್ಡ ಅಕ್ಷರಗಳಲ್ಲಿ ಹೆಡ್ಲೈಟ್ ಇರುತ್ತದೆ. Linganamakki ಜಲಾಶಯ ಭರ್ತಿ, ನಾಳೆ ಬೆಳಿಗ್ಗೆ ನೀರು ಬಿಡುಗಡೆ, ಕೆಳಗಿನ ಹನ್ನೆರಡು ಹಳ್ಳಿಗಳು ಸಂಪೂರ್ಣ ಮುಳುಗಡೆ ಭೀತಿ ಅಂತ ಇರುತ್ತದೆ. ಸಂಜಯ್ ದಿನೇಶ್ನ ನೋಡಿ ಹೇಳ್ತಾನೆ, ದಿನೇಶ್, ಈ ಊರು ಬದುಕಿಲ್ಲ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲೇ ಡ್ಯಾಮ್ ಕಟ್ಟಿದಾಗ ಈ ಊರು ನೀರಿನಲ್ಲಿ ಮುಳುಗಿ ಹೋಗಿದೆ. ಮ್ಯಾಪಲ್ಲಿ ನೀರು ಅಂತ ತೋರಿಸ್ತಿದ್ಯಾರು ತೋರಿಸ್ತಿರೋದು ನಿಜ. ನಾವೀಗ ನಿಂತಿರೋದು ಅಣೆಕಟ್ಟಿನ ನಡುಗ ನಡುಗಡೆಯಲ್ಲ ಅಲ್ಲ, ನೀರಿನ ಅಡಿಯಲ್ಲಿ ಅಂತ ಹೇಳ್ತಾನೆ. ಅವರು ಮಾತಾಡ್ತಿದ್ದ ಹಾಗೆ ದೂರದಿಂದ ಒಂದು ಜೋರಾದ ಸೈರನ್ ಶಬ್ದ ಕೇಳುತ್ತದೆ. ಆ ಶಬ್ದ ಕೇಳಿದ ತಕ್ಷಣ ಅಲ್ಲಿ ನಿಶಬ್ದ ಮುರಿಯುತ್ತದೆ. ಊರಿನ ಜನರೆಲ್ಲ ಒಮ್ಮೆಲೆ ಕಿರುಚೋಕೆ ಶುರು ಮಾಡ್ತಾರೆ. ನೀರು ಬಂತು, ಓಡಿ ಓಡಿ ಅಂತ. ತಾಯಂದಿರು ಮಕ್ಕಳನ್ನ ಎತ್ತಿಕೊಳ್ತಾರೆ. ಮುದುಕರು ನಡೆಯಲಾಗದೆ ಬೀಳ್ತಾರೆ. ಸಂಜಯ್ ಮತ್ತು ದಿನೇಶ್ ನೋಡ ನೋಡ್ತಿದ್ದಂಗೆ ರಸ್ತೆಯ ಬದಿ ಎರಡು ಬದಿಯಲ್ಲಿ ನೀರು ನುಗ್ಗಿ ಬರುತ್ತದೆ. ಅದು ಮಳೆಯ ನೀರಲ್ಲ, ರಭಸವಾಗಿ ಹರಿಯೋ ನದಿಯ ನೀರು. ಆದರೆ ವಿಚಿತ್ರ ಅಂದ್ರೆ ಆ ನೀರು ಇವರಿಬ್ಬರು ತಾಕುತ್ತದೆ. ಆದರೆ ಇವರು ಒದ್ದೆಯಾಗಿಲ್ಲ. ಆದರೆ ಊರಿನ ಜನ ನೀರು ತಾಕಿದ ತಕ್ಷಣ ಬದಲಾಗ್ತಾ ಇದ್ದಾರೆ. ನೀರಿನ ಮಟ್ಟ ಏರುತ್ತಾ ಹೋದಂತೆ ಆ ಸುಂದರವಾಗಿದ್ದ ಜನರು ಬದಲಾಗೋಕೆ ಶುರು ಮಾಡ್ತಾರೆ. ಅವರ ಚರ್ಮ ನೀರಿಲಿ ಅವರ ಚರ್ಮ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅವರ ಬಾಯಿ ಮತ್ತು ಮೂಗಿನಿಂದ ಉಕ್ಕಿ ಬರುವ ನೀರು ಉಕ್ಕಿ ಬರುತ್ತದೆ. ಅವರ ಬಟ್ಟೆಗಳು ಪಾಚಿ ಹಿಡಿದಂತೆ ಆಗುತ್ತವೆ. ಅವರೆಲ್ಲರೂ ಈಗ ದೆವ್ವಗಳಂತೆ ಕಾಣಿಸ್ತಿದ್ದಾರೆ. ಒಬ್ಬ ಮುದುಕಿ ದಿನೇಶ್ನ ಕೈ ಹಿಡಿತಾಳೆ. ಅವಳ ಕೈ ಐಸ್ ತರ ತಣ್ಣಗಿರುತ್ತದೆ. ಅವಳು ಹೇಳ್ತಾಳೆ, ನನ್ನ ಮಗ ಅಣೆಕಟ್ಟಿನ ಮೇಲೆ ಹೋಗ್ತಿದ್ದಾನೆ, ಅವನನ್ನ ಕರ್ಕೊಂಡು ಬನ್ನಿ, ನಾವಿಲ್ಲೇ ಸಾಯ್ತೀವಿ, ಇಲ್ಲ ಅಂದ್ರೆ ಅಂತ ಹೇಳ್ತಾನೆ. ದಿನೇಶ ಆ ಕೈ ಬಿಡಿಸಿಕೊಂಡು ಓಡ್ತಾನೆ. ಸಂಜಯ್ ಓಡು, ಇದು ದೆವ್ವಗಳ ಸಂತೆ ಅಂತ ಕಿರ್ಚುತ್ತಾನೆ.
ಇಬ್ಬರು ಕಾಡಿನ ರಸ್ತೆ ಕಡೆ ಓಡ್ತಾರೆ. ಈಗ ನೀರು ಅವರ ಕುತ್ತಿಗೆ ಮಟ್ಟಕ್ಕೆ ಬಂದಿದೆ. ಅವರಿಗೆ ಉಸಿರಾಡೋಕೆ ಆಗ್ತಿಲ್ಲ. ಇದು ಕೇವಲ ಭ್ರಮೆಯಲ್ಲ, ಅವರಿಗೆ ನಿಜವಾಗಲೂ ನೀರು ನುಂಗುತ್ತಿದೆ ಅನ್ನೋ ಫೀಲ್ ಬರ್ತಿದೆ. ಅವರು ಕಾರಿನ ಬಾಗಿಲು ತೆರೆದು ಒಳಕ್ಕೆ ಕೂರ್ತಾರೆ. ಕಾರಿನ ಗ್ಲಾಸ್ ಫುಲ್ ಕ್ಲೋಸ್ ಮಾಡ್ತಾರೆ. ಹೊರಗಡೆ ನೂರಾರು ಆತ್ಮಗಳು ಕಾರಿನ ಗ್ಲಾಸ್ ಹೊಡಿತಾ ಹೊಡಿತಾ ಇವೆ. ನಮ್ಮನ್ನ ಕಾಪಾಡಿ, ನಮ್ಮನ್ನ ಬಿಟ್ಟು ಹೋಗ್ಬೇಡಿ ಅಂತ ಕಿರ್ಚುತ್ತಾ ಇದೆ. ಅವರ ಕೂಗು ನೀರಿನ ಗುಳ್ಳೆಗಳ ಶಬ್ದದಂತೆ ಕೇಳಿಸ್ತಿದೆ. ಒಂದು ದೊಡ್ಡ ಅಲೆಗಳು ಒಂದು ದೊಡ್ಡ ಅಲೆ ಬಂದು ಕಾರನ್ನ ಸಂಪೂರ್ಣವಾಗಿ ಮುಚ್ಚು ಹಾಕುತ್ತದೆ. ಎಲ್ಲವೂ ಕತ್ತಲಾಗುತ್ತದೆ. ಸಂಜಯ್ ಮತ್ತು ದಿನೇಶ್ ಕಾರಿನಲ್ಲಿ ಎಚ್ಚರವಾಗುತ್ತಾರೆ. ಇಬ್ಬರು ಬೆವತು ಹೋಗಿದ್ದಾರೆ. ಗಾಜಿಳಿಸಿ ಹೊರಗೆ ನೋಡ್ತಾರೆ. ಅಲ್ಲಿ ಯಾವುದೇ ಹಳ್ಳಿ ಇಲ್ಲ, ಸಂತೆ ಇಲ್ಲ, ದೀಪಗಳು ಇಲ್ಲ. ಅವರ ಕಾರು ನೀರಿನ ದಡದಲ್ಲಿ ಅರ್ಧ ನೀರಿನಲ್ಲಿ ನಿಂತಿದೆ. ಮುಂದೆ ನೋಡಿದ್ರೆ ವಿಶಾಲವಾದ ಶರಾವತಿ ನೀರಿನಲ್ಲಿ ಶಾಂತವಾಗಿ ಹರಿತಿದೆ. ದಿನೇಶ್ ಹೇಳ್ತಾನೆ, ಮಚ್ಚ ಅದೆಲ್ಲ ಕನಸ, ನಾವು ಕಾರಿನಲ್ಲೇ ಮಲಗಿದ್ವಾ ಅಂತ ಕೇಳ್ತಾನೆ. ಸಂಜಯ್ ಅದಕ್ಕೆ ಗೊತ್ತಿಲ್ಲ ಮಚ್ಚ, ಆದ್ರೆ ಅಷ್ಟು ರಿಯಲ್ ಆಗಿ ಇತ್ತು ಅಂತ ಹೇಳ್ತಾನೆ. ಕಾರು ರಿವರ್ಸ್ ತೆಗಿಯೋಕೆ ಸಂಜಯ್ ಕೀ ತಿರುಗಿಸ್ತಾನೆ. ಆಗ ಅವನ ಡ್ಯಾಶ್ ಬೋರ್ಡ್ ಮೇಲೆ ಏನೋ ಉರುಳಿ ಬೀಳುತ್ತದೆ. ನೋಡಿದ್ರೆ ಅದು ಒಂದು ಮಣ್ಣಿನ ಬೊಂಬೆ. ಆ ಬೊಂಬೆ ಪೂರ್ತಿ ಒದ್ದೆಯಾಗಿದೆ. ಅದಕ್ಕೆ ಹಸಿರು ಪಾಚಿ ಅಂಟಿಕೊಂಡಿದೆ ಮತ್ತು ಆ ಬೊಂಬೆಯ ಕೈಯಲ್ಲಿ ಒಂದು ಸಣ್ಣ ನಾಣ್ಯ ಸಿಕ್ಕಿಕೊಂಡಿದೆ. ಅದು ಇಪ್ಪತ್ತು ಪೈಸೆಯ ನಾಣ್ಯ. ಇಸವಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು. ಅವರಿಗೆ ಅರ್ಥವಾಗುತ್ತದೆ, ನಿನ್ನೆ ರಾತ್ರಿ ಅವರು ಅಣೆಕಟ್ಟಿನ ದಡದಲ್ಲಿ ಇರಲಿಲ್ಲ. ಅವರು ಕಾಲದ ಸುಳಿಯಲ್ಲಿ ಸಿಲುಕಿ ಆ ನೀರಿನ ತಳದಲ್ಲಿದ್ದ ಊರಿಗೆ ಹೋಗಿದ್ರು. ಆ ಆತ್ಮಗಳು ಪ್ರತಿ ವರ್ಷ ನೀರು ಇಳಿದಾಗ ತಾವು ಸಾಯುವ ದಿನವನ್ನ ಮತ್ತೆ ಮತ್ತೆ ಬದುಕುತ್ತವೆ. ಗೆಳೆಯರೆ, ಕೇಳಿದ್ರಲ್ಲ, ನೀರು ನುಂಗಿದ ಊರು ಕತೆ ಇದು. ನಮ್ಮ ರಾಜ್ಯದಲ್ಲೇ ಎಷ್ಟೋ ಹಳ್ಳಿಗಳು ಅಣೆಕಟ್ಟಿನಗಳು ಅಣೆಕಟ್ಟಿನ ನೀರಿನಲ್ಲಿ ಮುಳುಗಿ ಹೋಗಿವೆ. ಬೇಸಿಗೆಯಲ್ಲಿ ನೀರು ಕಡಿಮೆಯಾದಾಗ ಅಲ್ಲಿ ದೇವಸ್ಥಾನದ ಗೋಪುರಗಳು ಇವತ್ತಿಗೂ ಕಾಣಿಸುತ್ತವೆ ಅಂತಾರೆ. ನೀರು ನೆನಪುಗಳನ್ನ ಹಿಡಿದಿಟ್ಟುಕೊಳ್ಳುತ್ತೆ ಅಂತ. ಆ ಊರಿನ ಜನರ ನೋವು, ಆಕ್ರಂದನ ಇವತ್ತಿಗೂ ಆ ನೀರಿನ ಆಳದಲ್ಲಿರಬಹುದು. ನೀವು ಯಾವತ್ತಾದರೂ ನೀರಿನ ಕಡೆ ಟ್ರಿಪ್ ಹೋದ್ರೆ ಅಪರಿಚಿತ ಹಳ್ಳಿ ಕಂಡ್ರೆ ಒಳಗೆ ಹೋಗ್ಬೇಡಿ. ಯಾಕೆಂದ್ರೆ ಅದು ಭೂಪಟದಲ್ಲಿ ಇರಲ್ಲ, ಬರೀ ನೆನಪುಗಳಲ್ಲಿ ಇರುತ್ತೆ. ಈ ಎಮೋಷನಲ್ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ರಾಜು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್, ನಮಸ್ಕಾರ.